ಕುಮಟಾ ಪಟ್ಟಣದ ಹಳೆ ಬಸ್ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಿ ಲೋಕಲ್ ಬಸ್ಗಳ ನಿಲುಗಡೆಗೆ ವ್ಯವಸ್ಥೆ ಮಾಡುವಂತೆ ಆಗ್ರಹಿಸಿ ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಅವರು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ಎಸ್ ವೈದ್ಯರನ್ನ ಆಗ್ರಹಿಸಿದ್ದಾರೆ.
ಕುಮಟಾ ಪಟ್ಟಣದ ಮಾಸ್ತಿಕಟ್ಟೆ ಸರ್ಕಲ್ ಬಳಿ ಹೊಸ ಬಸ್ ನಿಲ್ದಾಣ ನಿರ್ಮಾಣವಾದ ಮೇಲೆ ನೆಲ್ಲಿಕೇರಿಯ ಹಳೆ ಬಸ್ ನಿಲ್ದಾಣ ಬಸ್ಗಳ ಸಂಚಾರವೇ ಇಲ್ಲದೆ ಬಣಗುಡುವಂತಾಗಿದ್ದು, ಅಸ್ವಚ್ಛತೆ ತಾಂಡವವಾಡುವಂತಾಗಿದೆ. ಹೊಸ ಬಸ್ ನಿಲ್ದಾಣಕ್ಕೆ ಹೊಂದಿಕೊಂಡೇ ರಾಷ್ಟ್ರೀಯ ಹೆದ್ದಾರಿ 66 ಇರುವುದರಿಂದ ಸದಾ ವಾಹನಗಳ ದಟ್ಟಣೆಯಿಂದ ಕೂಡಿರುತ್ತದೆ. ಎಲ್ಲಾ ಬಸ್ಗಳನ್ನು ನಿಲ್ಲಿಸಲು ಸ್ಥಳಾವಕಾಶದ ಅಭಾವವೂ ಇದೆ. ಶಾಲಾ ಕಾಲೇಜು ವಿದ್ಯಾರ್ಥಿಗಳು ನಡೆದುಕೊಂಡು ಹೊಸ ಬಸ್ ನಿಲ್ದಾಣಕ್ಕೆ ಬರಬೇಕಾದ ಸ್ಥಿತಿ ಇದೆ. ಹಾಗಾಗಿ ಖಾಲಿ ಬಿದ್ದಿರುವ ಹಳೆ ಬಸ್ ನಿಲ್ದಾಣವನ್ನು ಅಭಿವೃದ್ಧಿಪಡಿಸಿ ಗ್ರಾಮೀಣ ಪ್ರದೇಶಗಳಿಗೆ ತೆರಳುವ ಲೋಕಲ್ ಬಸ್ಗಳ ನಿಲುಗಡೆಗೆ ಅವಕಾಶ ಕಲ್ಪಿಸಲು ಸಾರಿಗೆ ಸಂಸ್ಥೆ ಅಗತ್ಯ ಕ್ರಮ ವಹಿಸಬೇಕು. ಈ ಮೂಲಕ ಹೊಸ ಬಸ್ ನಿಲ್ದಾಣದಲ್ಲಿ ಉಂಟಾಗುವ ಸಂಚಾರ ದಟ್ಟಣೆಯನ್ನು ಕೂಡ ತಪ್ಪಿಸಬಹುದಾಗಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಮತ್ತು ಕುಮಟಾ ಶಾಸಕರಾದ ದಿನಕರ್ ಶೆಟ್ಟಿ ಅವರು ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕರಾವಳಿ ಕನ್ನಡ ಸಂಘದ ಅಧ್ಯಕ್ಷ ಭಾಸ್ಕರ್ ಪಟ್ಗಾರ್ ಅವರು ಆಗ್ರಹಿಸಿದ್ದಾರೆ.
ಇದು ನಮ್ಮ ಕುಮಟಾ ಹಳೆ ಬಸ್ ನಿಲ್ದಾಣ ನೋಡಿ. ಇವತ್ತು ಸಾಕಷ್ಟು ದಶಕಗಳಿಂದ ಇಲ್ಲಿ ಸಾಕಷ್ಟು ಎಲ್ಲ ಬಸ್ಗಳು ಬರ್ತಾ ಇತ್ತು. ಆದರೆ ಅಭಿವೃದ್ಧಿ ನಿಟ್ಟಿನಲ್ಲಿ ನಮ್ಮ ರಾಷ್ಟ್ರೀಯ ಹೆದ್ದಾರಿಗೆ ಒಂದು ಹೊಸ ಬಸ್ ನಿಲ್ದಾಣ ಆಯಿತು. ಆದರೆ ಇವತ್ತು ಈ ಒಂದು ಹಳೆ ಬಸ್ ನಿಲ್ದಾಣ ಸಂಪೂರ್ಣ ಪಾಳು ಬಿದ್ದಿದೆ. ಇಲ್ಲಿ ಯಾವುದೇ ರೀತಿಯ ವ್ಯವಸ್ಥೆನೂ ಕೂಡ ಇಲ್ಲ. ಅದಕ್ಕೆ ನಾನು ಏನಂತ ಈಗ ಒಂದು ಜಿಲ್ಲಾಡಳಿತಕ್ಕೆ ಹಾಗೂ KSRTC ಅಧಿಕಾರಿಗಳಿಗೆ ಹಾಗೂ ಮಾನ್ಯ ಉಸ್ತುವಾರಿ ಸಚಿವರ ಹಾಗೂ ಶಾಸಕರ ಗಮನಕ್ಕೆ ತರ್ತಾ ಇದ್ದೇನೆ. ಇಲ್ಲಿ ಇವತ್ತು ನಮ್ಮ ಕುಮಟಾದಲ್ಲಿ ಸಾಕಷ್ಟು ಹಳ್ಳಿಗಳಿಂದ ರಾಷ್ಟ್ರೀಯ ಹೆದ್ದಾರಿಯನ್ನು ದಾಟಿ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗಿ ಹಳ್ಳಿಗಳಿಗೆ ತೆರಳುವಂಥ ಬಸ್ಗಳನ್ನು ಬಿಡುವ ವ್ಯವಸ್ಥೆ ಬದಲು ಈ ಒಂದು ಹಳೆ ಬಸ್ ನಿಲ್ದಾಣದಲ್ಲೇ ಸಂಪೂರ್ಣ ಹಳ್ಳಿಗಳಿಗೆ ತೆರಳುವಂಥ ಬಸ್ಗಳನ್ನು ಇಲ್ಲಿ ಲೋಕಲ್ ಬಸ್ಸಿಗೆ ವ್ಯವಸ್ಥೆ ಮಾಡಿಕೊಟ್ರೆ ಸಾಕಷ್ಟು ಜನ ಹಳ್ಳಿಗಳಿಂದ ಬರುವಂಥವ್ರಿಗೆ, ಯಾಕಂದರೆ ಇಲ್ಲಿ ಮಾರ್ಕೆಟು ತುಂಬ ಹತ್ತಿರ ಇದೆ ಹಾಗೂ ಶಾಲೆಗಳು ಹತ್ತಿರ ಇದೆ. ಅಲ್ಲಿ ರಾಷ್ಟ್ರೀಯ ಹೆದ್ದಾರಿ ದಾಟಿ ಆಚೆಗೆ ಹೋಗ್ಬೇಕಾಗ್ತದೆ ಹೊಸ ಬಸ್ ಸ್ಟ್ಯಾಂಡಿಗೆ. ಈ ಬಸ್ಸನ್ನು ವ್ಯವಸ್ಥೆ ಮಾಡಿ ಲೋಕಲ್ ಬಸ್ಸಿಗೆ ಇದನ್ನು ಬಸ್ ನಿಲ್ದಾಣ ಮಾಡಿಕೊಡ್ಬೇಕು ಅಂತೇಳಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಮುಂದಿನ ವಾರ ಇದೇ ನಿಮಿತ್ತ ಡಿಸೆಂಬರ್ 23ರಂದು ತಾಲೂಕು ಆಡಳಿತಕ್ಕೆ ನಾವೆಲ್ಲ ಸಾರ್ವಜನಿಕರು, ಇಲ್ಲಿ ಅಂಗಡಿಕಾರರು ಎಲ್ಲ ಸೇರಿ ಮನವಿಯನ್ನು ಸಹ ಸಲ್ಲಿಸ್ತಾ ಇದ್ದೇವೆ ಅಲ್ವಾ? ಇಲ್ಲಿ ಬಸ್ ಇಲ್ಲೇ ಬಿಟ್ಟರೆ ಒಳ್ಳೇದಲ್ವಾ? ನೋಡಿ, ನಮ್ಮ ಇಲ್ಲೆಲ್ಲ ಈಗ ಬಸ್ ಬಂದವರೆಲ್ಲ ಹೇಳ್ತಾ ಇದ್ದಾರೆ, ಇಲ್ಲಿನ ಲೋಕಲ್ ಬಸ್ ಹೋದ್ರೆ ಎಲ್ಲ ಪೇಟೆ ಗೀಟೆ ಕೆಲಸ ಮುಗಿಸ್ಕೊಬಂದು ಹಳ್ಳಿಯವ್ರಿಗೆ ಬಹಳ ಅನುಕೂಲ ಆಗ್ತದೆ. ಈಗ ಅಲ್ಲಿ ಆ ಹೈವೇ ರಸ್ತೆಯಲ್ಲಿ ದಾಟೋ ಬದಲು ಇಲ್ಲೇ ಲೋಕಲ್ ಬಸ್ ಬರಬೇಕು ಅನ್ನೋದು ಎಲ್ಲರ ಕುಮಟಾ ಜನತೆಯ ಆಗ್ರಹ, ಹಳ್ಳಿಗರ ಆಗ್ರಹ ಆಗಿದೆ, ಶಾಲಾ ಮಕ್ಕಳ ಆಗ್ರಹ ಆಗಿದೆ.
Canara Plus News, Kumta.